ಹಲೋ ವೀಕ್ಷಕರೇ, Simply Kitchen ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈಸಿಯಾಗಿ ಸಿಹಿ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಗೌರಿ ಗಣೇಶ ಹಬ್ಬ ಬರ್ತಿದೆ. ಸಿಂಪಲ್ಲಾಗಿ ಈ ಥರ ಮಾಡೋದ್ರಿಂದ ಕ್ವಿಕ್ಕಾಗಿ ಆಗುತ್ತೆ. ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಕರಗೋದಕ್ಕೆ ಸ್ವಲ್ಪ ಒಂದು ನಾಲ್ಕೈದು ಸ್ಪೂನಷ್ಟು ನೀರು ಹಾಕಬೇಕು. ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ, ತುಂಬ ನೀರು ಹಾಕಬಾರ್ದು. ಈ ಥರ ಎಲ್ಲ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಕರಗೋ ತನಕ ಈ ಥರ ತಿರುಗಿಸ್ಕೊತಾ ಇರಬೇಕು ಸ್ವಲ್ಪ. ಕರಗಿ ಈ ಥರ ಒಂದು ಕುದಿ ಮೇಲೆ ಬರ್ತಾ ಇದ್ದಾಗೆ ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕ್ತಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿದ್ಮೇಲೆ ಒಂದು ಸರಿ ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡು ಬೆಲ್ಲ ಎಲ್ಲ ಕರಗಿದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಬೆಲ್ಲ ಎಲ್ಲ ಕರಗಿ ಈ ಥರ ಕುದಿ ಬರಬೇಕಾದ್ರೆ ನಾವು ತುರಿದಿಟ್ಕೊಂಡಿದ್ದ ತೆಂಗಿನಕಾಯಿ ಹಾಕಬೇಕು. ನಾನು ಎರಡು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಒಂದು ತೆಂಗಿನಕಾಯಿಗೆ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಾದರೆ ಸಾಕಾಗುತ್ತೆ. ನಾನು ಎರಡು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಅದಕ್ಕೆ ಒಂದು ಮುಕ್ಕಾಲು ಕಪ್ಪ ಅಷ್ಟಾದರೆ ಸಾಕು ಬೆಲ್ಲ. ಗಣೇಶನಿಗೆ ಎಳ್ಳಿಂದ ಮಾಡಬೇಕು ಅಂತ ಹೇಳ್ತಾರೆ.
केळीच पान बी गणेशाक देवळाला.
ಅದಕ್ಕೆ ನಾನು ಕಪ್ಪು ಎಳ್ಳು ಕ್ಲೀನ್ ಮಾಡಿರೋದು.
हाँ.
ಪ್ಯಾನ್ ಬಿಸಿ ಆದಮೇಲೆ ಒಂದೂವರೆ ಕಪ್ಪಷ್ಟು ಕಪ್ಪು ಎಳ್ಳು ಹಾಕಿದ್ದೀನಿ. ಸ್ಟೌವ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ತಿರುಗಿಸ್ಕೊತಾ ಇರಬೇಕು.
कोणा करेगा?
ಬೇಗ ಆಗೋಗುತ್ತೆ ಇದು. ಈ ಥರ ತಿರುಗಿಸ್ಕೊಂಡು ಸ್ಟೌವ್ನ ಆಫ್ ಮಾಡ್ಕೊಬೇಕು. ಅದು ಬಿಸಿಲೇ ಸ್ವಲ್ಪ ಹುರ್ಕೊಬೇಕು, ತುಂಬ ಉರಿಯೋದೇನು ಬೇಡ. ಹಿಟ್ಟು ಕಲಸ್ಕೊಳ್ಳೋದಕ್ಕೆ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎರಡು ಗ್ಲಾಸಷ್ಟು ನೀರು ಹಾಕ್ತಿದ್ದೀನಿ. ಇದು ತುಂಬ ಗಟ್ಟಿ ಮಾಡ್ಕೊಬಾರ್ದು, ಅದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಎರಡು ಗ್ಲಾಸಷ್ಟು. ನೀರು ಒಂದು ಕುದಿ ಬರಬೇಕು. ಒಂದು ಚಿಟಿಕೆಯಷ್ಟು ಉಪ್ಪು, ಸ್ವೀಟ್ ಮಾಡ್ಕೊಳ್ಳೋದ್ರಿಂದ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಖಾರ ಕಡುಬುಗಾದರೆ ಒಂದು ಕಾಲು ಸ್ಪೂನ್ಗಿಂತ ಜಾಸ್ತಿ ಹಾಕ್ಕೊಬೇಕು. ನಾನು ಅಕ್ಕಿ ಹಿಟ್ಟು ಎರಡೂವರೆ ಕಪ್ ಹಾಕ್ತಿದ್ದೀನಿ. ಗ್ಲಾಸ್ ಮೆಷರ್ಮೆಂಟಲ್ಲೂ ಅಷ್ಟೇ, ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಎರಡೂವರೆ ಗ್ಲಾಸಷ್ಟು ಹಿಟ್ಟು ಹಾಕ್ಕೊಬೇಕು. ಹಾಕ್ಕೊಂಡಿದ್ದ ತಕ್ಷಣ ಈ ಥರ ತಿರುಗಿಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಹಿಟ್ಟು ಹಾಕಿದ ತಕ್ಷಣ ಈ ಥರ ಬಿಸಿಲೇ ಕಲಿಸ್ಕೊಂಬಿಟ್ರೆ ಗಂಟಾಗೋದು, ಒಂದು ಸೈಡ್ ಹಿಟ್ಟಿರೋದು ಆ ಥರ ಎಲ್ಲ ಆಗಲ್ಲ. ಸ್ಟವ್ ಆನ್ ಆಫ್ ಮಾಡಿಕೊಂಡು ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ತಣ್ಣಗಾಗಕ್ಕೆ ಬಿಡ್ತೀನಿ. ಹುರಿದಿಟ್ಕೊಂಡಿದ್ವಲ್ಲ ಎಳ್ಳು ಈ ಥರ ದಪ್ಪ ದಪ್ಪ ಮಾಡ್ಕೊಬೇಕು. ತುಂಬ ಫೈನ್ ಪೌಡ್ರು ಮಾಡಿಕೊಂಡ್ರೆ ಒಂದು ಸ್ವಲ್ಪ ಅಂಟು ಥರ ಆಗಿಬಿಡುತ್ತೆ ತಿನ್ನಬೇಕಾದ್ರೆ. ನಾವು ಕಾಯಿ ಹೂರ್ಣ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ನಮಗೆ ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಎಳ್ಳನ್ನು ಪೌಡ್ರ್ ಮಾಡಿರೋದನ್ನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ನೀವು ಇದೇ ಮಿಕ್ಸ್ಚರ್ನ ಮೋದಕ, ಫ್ರೈಡ್ ಮೋದಕ ಮಾಡ್ಕೊಳ್ಳೋದಕ್ಕೂ, ಎಣ್ಣೆಲಿ ಕರಿತೀವಲ್ಲ ಆ ಥರ ಮೋದಕ ಮಾಡೋದಕ್ಕೂ ಯೂಸ್ ಮಾಡ್ಕೊಬೋದು. ನಾನು ಎಷ್ಟು ಬೇಕು ಅಷ್ಟು ಹೂರ್ಣ ತೊಗೊಂಡು, ತೆಂಗಿನಕಾಯಿ ಹೂರ್ಣ ತೊಗೊಂಡು ಅದಕ್ಕೆ ಐದು ಸ್ಪೂನಷ್ಟು ಎಳ್ಳಿನ ಪೌಡ್ರ್ ಹಾಕ್ತಿದ್ದೀನಿ. ನೀವು ಬೇಕಿದ್ರೆ ಜಾಸ್ತಿನೂ ಹಾಕೊಬೋದು. ಎಳ್ಳಿನ ಜೊತೆ ಬೆಲ್ಲದ ಮಾಡಿರೋದ್ರಿಂದ ಚೆನ್ನಾಗಿರುತ್ತೆ, ಎಷ್ಟು ಬೇಕಾದರೂ ಹಾಕೊಬೋದು, ಸ್ವಲ್ಪ ಜಾಸ್ತಿನೇ. ನಾನಿಲ್ಲಿ ಐದು ಸ್ಪೂನಷ್ಟು ಹಾಕ್ತಿದ್ದೀನಿ. ಇದು ನಾನು ಹೂರ್ಣ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ, ದೊಡ್ಡ ಕಪ್ಪಲ್ಲಿ.
ಹಾಕಿದ್ಮೇಲೆ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು. ನಾವು ಅಕ್ಕಿ ಹಿಟ್ಟನ್ನು ಬೇಯಿಸಿಟ್ಕೊಂಡಿರೋದು ಒಂದು ದೊಡ್ಡ ಅಗಲ ಇರೋ ಪಾತ್ರೆಗೆ ಇಲ್ಲ ಪ್ಲೇಟಿಗೆ ತಕ್ಕೊಂಡು ಅದನ್ನು ಗ್ಲಾಸಲ್ಲಿ ಮಿದ್ಕೊಬೇಕು. ಬಿಸಿ ಇದ್ದರೆ ಗ್ಲಾಸಲ್ಲಿ ಮಿದ್ಕೊಂಬೆ ಮಿದ್ಕೊಬೇಕು, ಇಲ್ಲಾಂದರೆ ಕೈಯಲ್ಲೇ ಬೇಕಿದ್ದರೆ ನೀಟಾಗಿ ಮಿದ್ಕೊಂಡು ಇಟ್ಕೊಬೇಕು. ನಾನು ಇದಕ್ಕೆ ಮೊದಲೇ ನೀರು ಬಿಸಿ ಆಗೋಕ್ಕೆ ಸ್ಟೀಮರ್ನ ರೆಡಿ ಮಾಡಿ ಪ್ಲೇಟ್ಗೆ ತುಪ್ಪ ಸವರಿ ಇಡ್ತಾಯಿದ್ದೀನಿ. ನಮ್ಮನೇಲಿ ನಾವು ಅಕ್ಕಿ ರೊಟ್ಟಿ ಮಾಡೋ ಪ್ರೆಸ್ಸಿಂಗ್ ಮಿಷಿನ್ ಇದೆ, ನಾನು ಅದರಲ್ಲಿ ಮಾಡ್ಕೊತಿದ್ದೀನಿ. ನೀವು ಬೇಕಿದ್ದರೆ ಒಂದು ಪ್ಲೇಟ್ ಮೇಲೆ ಸ್ವಲ್ಪ ತುಪ್ಪ ಸವರಿ ಅದ್ರ ಮೇಲೆ ಬೇಕಾದರೆ ನೀವು ಅದನ್ನು ಇದು ಮಾಡ್ಕೊಬೋದು. ಒಂದು ಪೂರಿಯಷ್ಟು ಮಾಡಿಕೊಂಡ್ರೆ ಸಾಕು. ಚಿಕ್ಕದು ಒಂದು ಉಂಡೆ ತೊಗೊಂಡು ನಾನು ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಅಗಲ ಬರುತ್ತೆ. ನಾನು ಕರ್ಜಿಕಾಯಿ ಮಾಡೋ ಪ್ಲೇಟಿಂದ ಮಾಡ್ತಿದ್ದೀನಿ, ಬೇಗ ಬೇಗ ಆಗುತ್ತೆ ಅಂತ. ನಿಮಗೂ ಈಸಿ ಆಗೋಕ್ಕೆ ಬೇಗ ಆಗೋ ಥರ ತೋರಿಸ್ತಾ ಇದ್ದೀನಿ. ಈ ಥರ ಎಕ್ಸ್ಟ್ರಾ ಬಂದಿದ್ದು ತಕ್ಕೊಂಬಿಡ್ಬೇಕು. ತುಪ್ಪ ಸವರ್ಬಿಟ್ರೆ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ, ಬೇಗ ಬೇಗನೂ ಆಗುತ್ತೆ. ಪ್ರೆಸ್ಸಿಂಗ್ ಮಿಷಿನ್ ಇದ್ದು ಈ ಥರ ಪ್ಲೇಟ್ ಇದ್ದರೆ ಬೇಗ ಆಗುತ್ತೆ. ನೀವು ಇದೇ ಥರ ಒಂದು ಸರಿ ಟ್ರೈ ಮಾಡಿ. ಇವಾಗ ಎಲ್ಲ ಮಾಡಿಟ್ಕೊಂಡಿದ್ದನ್ನು ನಾನು ಸ್ಟೀಮರಲ್ಲಿ ಹಾಕ್ತಿದ್ದೀನಿ. ಆ ಸ್ಟೀಮರಲ್ಲಿ ಇಟ್ಟು ಆರರಿಂದ ಏಳು ನಿಮಿಷ ಬೇಯಿಸಿದ್ರೆ ಕರೆಕ್ಟಾಗಿ ಆಗುತ್ತೆ. ಸಿಹಿ ಕಡುಬುನ ಏನು ತುಂಬ ಬೇಯಿಸಬೇಕು ಅಂತಿಲ್ಲ, ಬೇಗ ಆಗುತ್ತೆ. ನಾವು ಮೊದಲೇ ಅಕ್ಕಿ ಹಿಟ್ಟು ಬೇಯಿಸ್ಕೊಂಡಿರೋದ್ರಿಂದ. ಈಗ ಸಿಹಿ ಕಡುಬು ರೆಡಿಯಾಗಿದೆ. ನಾನು ತೋರಿಸಿರೋದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.